Fit and fine Kannada YouTube ಚಾನಲ್ಗೆ ಸ್ವಾಗತ. ನಾನು Doctor Narayan Mudgale, Ayurvedic sexologist, Ayurvedic consultant, Jayanagar ಬೆಂಗಳೂರಿನಲ್ಲಿ ಪ್ರಾಕ್ಟೀಸ್ ಮಾಡ್ತೀನಿ. ಇವತ್ತು ಮತ್ತೊಂದು ತುಂಬ ಇಂಪಾರ್ಟೆಂಟ್ ಮತ್ತು ಇಂಟ್ರೆಸ್ಟಿಂಗ್ ವಿಡಿಯೋ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಏನಂದರೆ, ನನ್ನ ಸೆಕ್ಸ್ ಲೈಫ್ ಚೆನ್ನಾಗಿ ಆಗಬೇಕು, ಇವಾಗ ಚೆನ್ನಾಗಿದೆ, ಇದ್ದಿಂದ ನಾನು ಮತ್ತೆ ತಿರ್ಗಾ ಹೇಗೆ ಚೆನ್ನಾಗಿ ಮಾಡ್ಬೋದು, ಅಥವಾ ಸ್ವಲ್ಪ ಇತ್ತೀಚೆಗೆ ಏನೋ ನನಗೆ ಸಮಸ್ಯೆ ಆಗ್ತಾಯಿದೆ, ಅದು ಶೀಘ್ರಸ್ಖಲನ ಇರ್ಬೋದು, ಅಥವಾ ಉದ್ರೇಕ್ನಲ್ಲಿ ಸಮಸ್ಯೆ ಆಗ್ತಿರ್ಬೋದು, ಅಥವಾ ಸಮ್ಹೌ ನನ್ನ ಪಾರ್ಟ್ನರ್ ನನ್ನ ಸೆಕ್ಸ್ದಿಂದ ಸ್ಯಾಟಿಸ್ಫೈ ಇಲ್ಲ. ಸರ್, ಮನೆಯಲ್ಲಿ ನಾನು ಏನೇನು ತಿಂದ್ಬಿಟ್ಟು ನಾನು ನನ್ನ ಸೆಕ್ಸ್ ಲೈಫ್ನ ಚೆನ್ನಾಗಿ ಮಾಡ್ಬೋದು, ಈ ವಿಷಯ ಬಗ್ಗೆ ನಾನು ದೀರ್ಘವಾಗಿ ಮಾತಾಡ್ತೀನಿ. ಈ ವಿಡಿಯೋ ಲಾಸ್ಟ್ವರೆಗೆ ನೋಡಿ, ಯಾಕಂದರೆ ಎಷ್ಟೋ ಜನರಿಗೆ ಇವೆಲ್ಲ ಪ್ರಾಡಕ್ಟ್ ನಾನು ಏನು ಹೇಳ್ತೀನಿ ಅವ್ರ ಮನೆಯಲ್ಲಿ ಇದ್ದೇ ಇರುತ್ತೆ, ಬಟ್ ಅವ್ರಿಗೆ ತಿನ್ನಬೇಕು ಇಲ್ಲ ಅಂತ ಗೊತ್ತಿರಲ್ಲ ಅಷ್ಟೇ. ಸೊ ಇದರಲ್ಲಿ ಸೆಕ್ಸ್ ಈ ವಿಷಯ ಬಗ್ಗೆ ಮಾತಾಡಿದಾಗ ಫುಡ್ is very important. ಯಾಕೆ ಫುಡ್ is very important ಅಂದರೆ, ನಾವು ಏನು ತಿಂತೀವಿ, ನಾವು ಎಷ್ಟು ಹೆಲ್ದಿ ತಿಂತೀವಿ, ಅದರ ಮೇಲೆ ನಮ್ಮ ಬಾಡಿದು ಫಿಸಿಕಲ್ ಸ್ಟ್ಯಾಮಿನಾ ಚೆನ್ನಾಗಿರಬೇಕು, ನಮ್ಮ ಬಾಡಿದು ಮೆಂಟಲ್ ಹೆಲ್ತ್ ಚೆನ್ನಾಗಿರಬೇಕು, ವೆರಿ ಸೇಮ್ ಟೈಮ್ ನಮ್ಮ ಬಾಡಿದು ಸೆಕ್ಸುವಲ್ ಹೆಲ್ತ್ ಚೆನ್ನಾಗಿರಬೇಕು. ಆಯುರ್ವೇದನಲ್ಲಿ ಸೆಕ್ಸ್ಗೆ ಏನು ಹೇಳ್ತಾರೆ, ತ್ರಯೋಪಸ್ತಂಭ ಅಂತ ಹೇಳಿದ್ದಾರೆ. ತ್ರಯೋಪಸ್ತಂಭ ಅಂದರೆ ಏನು ಅಂದರೆ, ಹೇಗೆ ಒಂದು ಪರ್ಸನ್ಗೆ ಬದುಕಬೇಕಂದ್ರೆ ಆಹಾರ ಇಂಪಾರ್ಟೆಂಟು, ಹೇಗೆ ಒಂದು ಪರ್ಸನ್ಗೆ ಬದುಕಬೇಕಂದ್ರೆ ನಿದ್ರೆ ಇಂಪಾರ್ಟೆಂಟು, ಆ ಥರನೇ ಆ ಪರ್ಸನ್ಸ್ ಬದುಕಬೇಕಂದ್ರೆ ಸೆಕ್ಸ್ ಇಂಪಾರ್ಟೆಂಟು. ಸೊ ಸೆಕ್ಸ್ ಯಾವಾಗ ಇಷ್ಟು ಇಂಪಾರ್ಟೆಂಟ್ ಇದ್ದಾಗ ನಾವು ಯಾಕೆ ಸೆಕ್ಸ್ನ ನಿಗ್ಲೆಕ್ಟ್ ಮಾಡ್ತೀವಿ? ಸೊ ಅದಕ್ಕೆ ಇವತ್ತು ನಾಳೆ ಏನು ಕಪಲ್ಸ್ ಇಶ್ಯೂಸ್ ಇರ್ತಾ ಇದೆ, ಡಿವೋರ್ಸ್ ಜಾಸ್ತಿ ಆಗ್ತಾ ಇದೆ, ಅಥವಾ ಇತ್ತೀಚಿನ ದಿವಸದಲ್ಲಿ ಹಸ್ಬೆಂಡ್ ವೈಫ್ನಲ್ಲಿ ಏನು ಒಳ್ಳೆ ಸಂಬಂಧ ಇಲ್ಲ. ಯಾಕಿಲ್ಲ ಅಂದ್ರೆ ಸೆಕ್ಸುವಲ್ಲಿ ಏನಿದೆ ಸಮಸ್ಯೆ ಇದೆ ಅಂತ ಅರ್ಥ. ಸೊ ಈ ಥರ ಇಷ್ಟೆಲ್ಲ ಸೆಕ್ಸ್ದಿಂದಾನೇ ನಮ್ಮ ಪರ್ಸ್ನಲ್ ಲೈಫು ಮತ್ತು ಪ್ರೊಫೆಷ್ನಲ್ ಲೈಫ್ ಯಾವಾಗ ಹಾಳಾಗ್ತಾ ಇದ್ದಿದೆ, ನಾವು ಪರ್ಸ್ನಲ್ ಲೈಫ್ನ ಅಥವಾ ನಮ್ಮ ಸೆಕ್ಸುವಲ್ ಲೈಫ್ನ ನಾವು ಹೇಗೆ ಇಂಪ್ರೂವ್ ಮಾಡಬಹುದು? ಸೊ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಒಂದು ಸ್ಟಡಿ ಏನು ಹೇಳುತ್ತೆ ಅಂದರೆ, ಒಂದು ಪರ್ಸನ್ ಯಾರು ನಿತ್ಯವಾಗಿ ಒಂದು ನಲ್ವತ್ತೈದು ನಿಮಿಷ ವರ್ಕೌಟ್ ಮಾಡ್ತಾನೆ ಅಥವಾ ನಲ್ವತ್ತೈದು ನಿಮಿಷ ಒಂದು ಬ್ರಿಸ್ಕ್ ವಾಕ್ ಮಾಡ್ತಾನೆ, almost forty percent of the time there is a possibility ಅವನಿಗೆ ಯಾವುದೇ ರೀತಿ ಎರೆಕ್ಟೈಲ್ ಡಿಸ್ಫಂಕ್ಷನ್ ಆಗಲಿ, ಪ್ರಿಮೆಚೂರ್ ಎಜಕ್ಯುಲೇಷನ್ ಆಗಲಿ ಆಗೋದೇ ಇಲ್ಲ. ಸೊ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟು ನೀವು ಮನೆಯಲ್ಲಿನೇ ಟೆರಿಸ್ ಮೇಲೆ ಅಥವಾ ನಿಮ್ಮ ಮನೆಯಲ್ಲಿ ಅಲ್ಲಿ ಹಾಲ್ ಇದೆ, ಅಲ್ಲಿ ಸ್ವಲ್ಪ ರೆಗ್ಯುಲರಾಗಿ ಎಕ್ಸಸೈಸ್ ಮಾಡಿ. ಬೈ ಚಾನ್ಸ್ ಹೊರಗಡೆ ಹೋಗೋಕ್ಕಾಗಲ್ಲ ಅಥವಾ ಒಂದು ಟ್ವೆಂಟಿ ಮಿನಿಟ್ಸ್ ವಾಕ್ ಮಾಡಿ ಬನ್ನಿ, ಸ್ವಲ್ಪ ಬಾಡಿ ಕಾರ್ಡಿಯೋ ಥರ ಆಗಿದಿರುತ್ತೆ, ವಾರ್ಮ್ ಆಗಿದಿರುತ್ತೆ. ಆಮೇಲೆ ಸ್ವಲ್ಪ ಸ್ಕ್ವ್ಯಾಟ್ಸ್ ಮಾಡ್ಬೋದು, ಸ್ವಲ್ಪ ಪುಷಪ್ಸ್ ಮಾಡ್ಬೋದು. ಜಸ್ಟ್ ಬಾಡಿಗೆ ಸ್ವಲ್ಪ ಬೂಸ್ಟಪ್ ಮಾಡಬೇಕು, ಎನರ್ಜಿ ಪಿಕಪ್ ಮಾಡಬೇಕಂತ ರೆಗ್ಯುಲರಾಗಿ ಎಕ್ಸಸೈಸ್ ಮಾಡಿ ಒಂದು. ಎರಡನೇದು seven to eight hours proper ನಿದ್ದೆ ಮಾಡ್ಕೊಳ್ಳಿ. ಮೂರನೇದು ನೀರು ಚೆನ್ನಾಗಿ ಕುಡಿತಾ ಇರಿ. ನಾಲ್ಕನೇದು ಏನೇನು ಫುಡ್ ತಿನ್ಬೇಕಂದ್ರೆ, ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ನಾನು ಪ್ರತಿಯೊಂದು ವೀಡಿಯೋನಲ್ಲಿ ಏನು ಹೇಳ್ತೀನಿ ಅಂದರೆ, ಖರ್ಜೂರ ಖರ್ಜೂರ ತುಂಬ ಇಂಪಾರ್ಟೆಂಟ್. ಆಯುರ್ವೇದದಲ್ಲಿ ಇದ್ರ ಬಗ್ಗೆ ತುಂಬ ಹೇಳಿದ್ದಾರೆ. Specially when it comes to male sex ಎಲ್ಲ ಖರ್ಜೂರ ತುಂಬ ಮುಖ್ಯ. ದಿನ ನಾಲ್ಕು ಖರ್ಜೂರ ತಿನ್ನಲೇಬೇಕು. ಅದು ನೀವು ಟಿಫಿನ್ಗಿಂತ ಮುಂಚೆ ತಿನ್ಬೋದು, ಸಾಯಂಕಾಲ ಈವ್ನಿಂಗ್ ಆಸ್ ಎ ಸ್ನ್ಯಾಕ್ಸ್ ತಿನ್ಬೋದು. ಖರ್ಜೂರ ಒಂದು. ಎರಡನೇದು ನುಗ್ಗೆಕಾಯಿ. ನುಗ್ಗೆಕಾಯಿ ಡ್ರಮ್ ಸ್ಟಿಕ್ ತಿನ್ಬೋದು ಅಥವಾ ನುಗ್ಗೆಕಾಯಿ ಸೊಪ್ಪು ತಿನ್ಬೋದು. ಯಾಕಂದರೆ ಇದರಲ್ಲಿ ರಿಚ್ ಫ್ಲಾವೆನಾಯ್ಡ್ಸ್ ಇರುತ್ತೆ, ರಿಚ್ ಏನಿರುತ್ತೆ ಅದರ್ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಇರುತ್ತೆ. ಅದು ಕ್ಯಾಲ್ಸಿಯಂ ಇರ್ಬೋದು, ಮ್ಯಾಗ್ನೀಷಿಯಂ ಇರ್ಬೋದು, ಐರನ್ ಇರ್ಬೋದು, ಪೊಟ್ಯಾಷಿಯಂ ಇರ್ಬೋದು. ಇವೆಲ್ಲ ಬಾಡಿಗೆ ತುಂಬ ನೆಸೆಸಿಟಿ ಇರುವ ಐಟಮ್ಗಳು. ಸೊ ಇದು ಏನು ಮಾಡುತ್ತೆ, ನೈಸರ್ಗಿಕವಾಗಿ ಬಾಡಿನಲ್ಲಿ ಪುರುಷರ ಹಾರ್ಮೋನ್ ಟೆಸ್ಟೋಸ್ಟಿರಾನ್ ಇರುತ್ತೆ ನೋಡಿ, ಅದನ್ನು ಜಾಸ್ತಿ ಮಾಡುತ್ತೆ. ಅದಕ್ಕೆ ನುಗ್ಗೆಕಾಯಿ ನಿಮ್ಮ ಫುಡ್ನಲ್ಲಿ ರೆಗ್ಯುಲರ್ ಆಗಿ ಆ್ಯಡ್ ಮಾಡಿ. ಮೂರನೇದು ನಾಟಿ ಹಸು ತುಪ್ಪ. ನಾಟಿ ಹಸು ತುಪ್ಪ ಯಾಕೆ ನಾನು ಇಷ್ಟೆಲ್ಲ ಸಜೆಸ್ಟ್ ಮಾಡ್ತೀನಿ ಅಂದರೆ, ನಾಟಿ ಹಸು ತುಪ್ಪನ ತುಂಬ ಆಯುರ್ವೇದದಲ್ಲಿ ಶ್ರೇಷ್ಠ ಅಂತ ಹೇಳಿದ್ದಾರೆ. ಆಯುರ್ವೇದದಲ್ಲಿ ತುಪ್ಪ ಬಗ್ಗೆ ವರ್ಣನೆ ಮಾಡುವಾಗ ಏನು ಹೇಳಿದ್ದಾರೆ ಅಂದರೆ, ಘೃತಂ ಪಿತ್ತ ಅನಿಲಂ ಹರಂ ರಸ ಶುಕ್ರ ಓಜಸಂ ಹಿತಂ ನಿರ್ವಾಪಕಂ ಮೃದುಕರಂ ಸರ್ವರೋಗ ವಿನಾಶಕಂ ಅಂತ ಹೇಳಿದ್ದಾರೆ. ಘೃತ ಏನಂದರೆ ಪಿತ್ತ ಮತ್ತು ವಾತನ ಕಂಟ್ರೋಲ್ ಮಾಡುತ್ತೆ. ಜೊತೆಗೆ ರಸದಿಂದ ಶುಕ್ರವರಿಗೆ, ಅಂದರೆ ನಮ್ಮದು ಡೈಜೆಷನ್ದಿಂದ ವೀರ್ಯ ಆಗೋವರೆಗೆ ಎಲ್ಲ ಸಿಸ್ಟಮ್ನಲ್ಲಿ ಮೆಕ್ಯಾನಿಸಮ್ನಲ್ಲಿ ತುಪ್ಪ ಹೆಲ್ಪ್ ಮಾಡುತ್ತೆ. ನಿರ್ವಾಪಕರಂ ಮೃದುಕರಂ, ಬಾಡಿನ ಮಾಯಿಶ್ಚರ್ ಪ್ರಾಡಕ್ಟ್ ಮಾಡುತ್ತೆ. ಬಾಡಿನಲ್ಲಿ ಏನು ಜಾಯಿಂಟ್ಸ್ನಲ್ಲಿ ಏನು ಗ್ರೀಸ್ ಥರ ಏನು ಮಟೀರಿಯಲ್ ಇರುತ್ತೆ, ಲಿಕ್ವಿಡ್ ಇರುತ್ತೆ, ಅದನ್ನು ಜಾಸ್ತಿ ಮಾಡುತ್ತೆ. ಸರ್ವರೋಗ ವಿನಾಶಕ, ಬಾಡಿನಲ್ಲಿ ಸ್ವಲ್ಪ ಮಟ್ಟಿನಲ್ಲಿ ತೊಂದರೆ ಆದ್ರೂ ಅದನ್ನು ಕಡಿಮೆ ಮಾಡುತ್ತೆ. ಅದರಿಂದ ಸರ್ ನಾ ತುಪ್ಪ ತಿಂದರೆ ನನಗೆ ಏನಾದರೂ ವೇಟ್ ಲಾಸ್ ಅಥವಾ ವೇಟ್ ಗೇನ್ ಏನಾದ್ರ? ತುಪ್ಪದಿಂದ ವೇಟ್ ಗೇನ್ ಆಗಲ್ಲ. ತುಂಬ ಜನರದ್ದು ಏನು ಕಲ್ಪನೆ ಇದೆ ಅಂದರೆ ಇದರಿಂದ ವೇಟ್ ಗೇನ್ ಆಗುತ್ತೆ ಅಂತ. ಬಟ್ ನ್ಯಾಚುರಲ್ ಆಗಿ ಎ ಟು ಘೀ ಅಥವಾ ನಾಟಿ ಹಸು ತುಪ್ಪ ತಿಂದರೆ ನಿಮಗೆ ಯಾವುದೋ ರೀತಿ ವೇಟ್ ಗೇನ್ ಆಗೋದೇ ಇಲ್ಲ. ಇದು ನೈಸರ್ಗಿಕವಾಗಿ ಟೆಸ್ಟೋಸ್ಟಿರನ್ನ ಬೂಸ್ಟ್ ಮಾಡುತ್ತೆ, ನೈಸರ್ಗಿಕವಾಗಿ ವೀರ್ಯ ಕ್ವಾಲಿಟಿನ ಚೆನ್ನಾಗಿ ಮಾಡುತ್ತೆ. ಅದರಿಂದ ನಿಮಗೆ ಉದ್ರೇಕನೂ ಚೆನ್ನಾಗಿ ಬರುತ್ತೆ, ಟೈಮಿಗೂ ಚೆನ್ನಾಗಿರುತ್ತೆ, ಕ್ವಾಲಿಟಿ ಆಫ್ ಸ್ಪರ್ಮ್ ಇಂಪ್ರೂವ್ ಆಗುತ್ತೆ. ಇದರ ಜೊತೆಗೆ ಪಾಲಕ್ ಸೊಪ್ಪು ಇರ್ಬೋದು, ಬೀಟ್ರೂಟ್ ಇರ್ಬೋದು, ವಾಟರ್ ಮಿಲನ್ ಇರ್ಬೋದು, ಇವೆಲ್ಲ ರಿಚ್ ಏನಿರುತ್ತೆ ಅಲ್ಲ. ಈಗ for example watermelon, watermelon citrulline ಅಂತ ಅಂಶ. ಸಿಟ್ರೋಲಿನ್ ಕೆಲಸ ಏನಂದರೆ it is a vasodilator, ಅಂದರೆ ನರಗಳನ್ನ ಓಪನ್ ಮಾಡುತ್ತೆ. ಸೊ ನೀವು ಎಷ್ಟೆಲ್ಲ ರೆಡ್ ಕಲರ್ ಏನು ಫ್ರೂಟ್ಸ್ ನೋಡ್ತೀರಾ, ಅದು ಬೀಟ್ರೂಟ್ ಇರ್ಬೋದು, ಅದು ವಾಟರ್ ಮಿಲನ್ ಇರ್ಬೋದು, ಅದು ಪಪಾಯ ಇರ್ಬೋದು, ಅದು ಕ್ಯಾರೆಟ್ ಇರ್ಬೋದು, ಅದು ಸ್ಟ್ರಾಬೆರೀಸ್ ಇರ್ಬೋದು. ಸೊ ಈ ಸೆಕ್ಸ್ಗೆ ಎರಡು ಕಲರ್ ನೆನ್ಪಿಟ್ಕೊಳ್ಳಿ, ರೆಡ್ ಮತ್ತು ಗ್ರೀನ್.
ಸೊ ಗ್ರೀನಲ್ಲಿ ನಿಮ್ಮ ನುಗ್ಗೆಕಾಯಿ ಇರ್ಬೋದು, ಪಾಲಕ್ ಸೊಪ್ಪು ಇರ್ಬೋದು, ಅದರ ಗ್ರೀನ್ ಲೀಫಿ ವೆಜಿಟೇಬಲ್ಸ್ ಇರ್ಬೋದು, ಇವೆಲ್ಲ ಫ್ಲಾವನಾಯ್ಡ್ಸ್ ರಿಚ್. ಇದೂ ಟೆಸ್ಟೋಸ್ಟಿರಾನ್ಗೆ ತುಂಬ ಒಳ್ಳೆಯದು. ಇದು ರೆಗ್ಯುಲರ್ಲಿ ಆ್ಯಡ್ ಮಾಡಿ. ಜೊತೆಗೆ ಮೊಳಕೆ ಕಾಳುಗಳು, ಅದು ಹೆಸರು ಇರ್ಬೋದು, ಕಡಲೆ ಇರ್ಬೋದು, ಮೊಳಕೆ ಹೊಡೆದಿದ್ದ ಕಾಳು ಬೆಳಗ್ಗೆ ಬೆಳಗ್ಗೆ ತಿಂದರೆ ಅದು ಒಂದು ಪ್ರೋಟೀನ್ ಅಂಶ ಜಾಸ್ತಿ ಆಗುತ್ತೆ. ಎಸ್ಪೆಷಲಿ ಯಾರಾದರೂ ಡಯಾಬಿಟೀಸ್ ಇದ್ದರೆ. ಯಾಕಂದರೆ ಡಯಾಬಿಟೀಸ್ ಪೇಷಂಟಲ್ಲಿ ಏನಾಗುತ್ತೆ ಅಂದರೆ ಬಾಡಿದ ಮಸಲ್ ಮಾಸ್ ಕಡಿಮೆ ಆಗ್ತಾ ಹೋಗುತ್ತೆ, ಬಾಡಿನಲ್ಲಿ ಇರುವ ಮಸಲ್ ಸ್ಟ್ರೆಂತ್ ವೀಕ್ ಆಗ್ತಾ ಹೋಗುತ್ತೆ. ಸೊ ಅಂಥ ಕಂಡೀಷನಲ್ಲಿ ಅವರು ಕಾರ್ಬೋಹೈಡ್ರೇಟ್ನ ಕಡಿಮೆ ಮಾಡಿ ಪ್ರೋಟೀನ್ನ ಜಾಸ್ತಿ ಮಾಡಬೇಕು. ಸೊ ಇವೆಲ್ಲ ಮೊಳಕೆ ಕಾಳಿನಲ್ಲಿ ಏನಾಗುತ್ತೆ, ಪ್ರೋಟೀನ್ ಅಂಶ ಚೆನ್ನಾಗಿರುತ್ತೆ. ಇನ್ ಕೇಸ್ ತಾವು ನಾನ್ ವೆಜ್ ಓಕೆ ಅಂದರೆ ಬಾಯ್ಲ್ಡ್ ಎಗ್. ಬಾಯ್ಲ್ಡ್ ಎಗ್ ಏನಂದರೆ, ಈಗ ಫಾರ್ ಎಕ್ಸಾಂಪಲ್ ಡೈಲಿ ಒಂದು ಎರಡು ಮೊಟ್ಟೆ ತಿಂತೀರಂದರೆ ಒಂದು ಮೊಟ್ಟೆ ಏನು ಮಾಡಿ ಕಂಪ್ಲೀಟ್ ಎಗ್ ತೊಗೊಳ್ಳಿ, ಮತ್ತೊಂದು ಏನು ಮಾಡಿ ಎಲ್ಲೋ ಪಾರ್ಟ್ ತೆಗೆದ್ಬಿಟ್ಟು ನಾರ್ಮಲ್ ವೈಟ್ ಪಾರ್ಟ್ ಏನಿದೆಯಲ್ಲ ಬಾಯ್ಲ್ಡ್ ಮಾಡಿಬಿಟ್ಟು ಅದು ತಿನ್ನಿ. ಇದನ್ನು ಬಾಡಿನಲ್ಲಿ ಪ್ರೋಟೀನ್ ಅಂಶ ಚೆನ್ನಾಗಿ ಮಾಡುತ್ತೆ, ಬಾಡಿನಲ್ಲಿ ಮಸಲ್ಸ್ನಲ್ಲಿ ಚೆನ್ನಾಗಿರುತ್ತೆ. ಸೆಕ್ಸ್ ಮತ್ತು ಮಸಲ್ದು ಡೈರೆಕ್ಟ್ ಕನೆಕ್ಷನ್ ಇದೆ. ನಿಮ್ಮ ಮಸಲ್ ಎಷ್ಟು ಫಿಟ್ ಇರುತ್ತೆ, ಎಷ್ಟು ಫೈನ್ ಇರುತ್ತೆ, ಬಾಡಿದ ಮೆಟಾಬಲಿಸಮ್ ಅಷ್ಟು ಚೆನ್ನಾಗಿರುತ್ತೆ. ಬಾಡಿದ ಮೆಟಾಬಲಿಸಮ್ ಎಷ್ಟು ಚೆನ್ನಾಗಿರುತ್ತೆ ಅಷ್ಟೇ ಟೆಸ್ಟೋಸ್ಟಿರಾನ್ ಚೆನ್ನಾಗಿರುತ್ತೆ, ಟೆಸ್ಟೋಸ್ಟಿರಾನ್ ಎಷ್ಟು ಚೆನ್ನಾಗಿರುತ್ತೆ ಅಷ್ಟೇ ಸೆಕ್ಸ್ ಚೆನ್ನಾಗಿರುತ್ತೆ. ಜೊತೆಗೆ ಉದ್ದಿನ ಬೇಳೆ, ಆಯುರ್ವೇದದಲ್ಲಿ ಏನು ಹೇಳಿದಾರೆ ಅಂದರೆ ಉದ್ದಿನ ಬೇಳೆಗೆ ಮಾಶ ಅಂತ ಹೇಳ್ತಾರೆ. ಮಾಶಾಗೆ ವೆಜಿಟೇರಿಯನ್ದು ನಾನ್ ವೆಜ್ ಫುಡ್ ಅಂತ ಹೇಳ್ತಾರೆ. ಅಂದರೆ ಅದರಲ್ಲಿ ಅಷ್ಟು ಪವರ್ ಇರುತ್ತೆ. ಯಾರು ನಾನು ವೆಜ್ ಇದ್ದೀನಿ ಸರ್, ನಾನು ನಾನ್ ವೆಜ್ ತಿನ್ನಂಗಿಲ್ಲ ಅಂದರೆ ಉದ್ದಿನ ಬೇಳೆ ತಿನ್ನಿ, ಅದು ದೋಸೆ ರೂಪಾಂತರಲ್ಲಿ ತಿನ್ನಿ, ಉದ್ದಿನ ರಿಲೇಟೆಡ್ ಒಂದು ಸಾಂಬಾರು ಅಥವಾ ಏನೋ ಪಲ್ಯ ಮಾಡ್ತೀನಿ, ಏನೋ ಮಾಡಿಬಿಟ್ಟು ವಾರಕ್ಕೆ ಒಂದು ಸತಿ ಅಥವಾ ಎರಡು ಸತಿ ಉದ್ದಿನ ಬೇಳೆ ತಿನ್ನಿ. ಇದರಿಂದ ತುಂಬ ಚೆನ್ನಾಗಿ ಸೆಕ್ಸ್ ಪವರ್ ಆಗುತ್ತೆ. ಜೊತೆಗೆ ನಮ್ಮ ಕಿಚನ್ನಲ್ಲಿ ಏಲಕ್ಕಿ ಇರ್ಬೋದು, ಶುಂಠಿ ಇರ್ಬೋದು, ಲವಂಗ ಇರ್ಬೋದು, ಅಥವಾ ಬೇರೆ ಅದರ್ ಸ್ಪೈಸಸ್ ಇರ್ಬೋದು. ಇವೆಲ್ಲ ಏನಾಗುತ್ತೆ, ಒಂದು ಸೆಕ್ಷುವಲ್ ಸ್ಟಿಮ್ಯುಲೆಂಟ್ ಥರ ಕೆಲಸ ಮಾಡುತ್ತೆ. ವಾರಕ್ಕೆ ಒಂದಿನ ಎರಡು ಏಲಕ್ಕಿನ ತೊಗೊಂಡ್ಬಿಟ್ಟು ಚೆನ್ನಾಗದು ಕುಟ್ಟಿಸಿ, ಅದು ಆದಮೇಲೆ ಒಂದು ಗ್ಲಾಸ್ ಹಾಲು ತೊಗೊಳ್ಳಿ. ಈ ಎರಡೂ ಏನು ಏಲಕ್ಕಿನ ಈ ಕುಟ್ಟಿಸೋದ್ರದ್ದು ಪೌಡರ್ ಆಗಿದೆಯಲ್ಲ, ಆ ಹಾಲಿನಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಹಾಲನ್ನ ಕುದಿಸಿ, ಒಂದು ಗ್ಲಾಸ್ ಹಾಲು ಏನಿದೆಯಲ್ಲ ಅದು ರೆಡ್ಯೂಸ್ ಟು ಅರ್ಧ ಗ್ಲಾಸ್ ಆಗಬೇಕು. ಆಮೇಲೆ ರಾತ್ರಿ ಮಲಗಬೇಕಂದ್ರೆ ವಾರಕ್ಕೆ ಒಂದಿನ sip by sip sip by sip ಕುಡಿತಾ ಇರಿ. ಟೀ ಕಾಫಿ ಹೇಗೆ ಕುಡಿತೀರಾ ಆ ಥರ ಫುಲ್ ಪವರ್ ಬರುತ್ತೆ. ಮತ್ತು ಇದರಲ್ಲಿ ಹೇಳ್ತೀನಿ, ಇದು ಹದಿನೆಂಟು ವರ್ಷ ಇಟ್ಕೊಂಡು ಎಪ್ಪತ್ತು ವರ್ಷದವ್ರು ಯಾರು ಕುಡಿಬೋದು. ನಾನು ಶುಗರ್ ಇದೆ ಕುಡಿಬೋದಾ? ಹಂಡ್ರೆಡ್ ಪರ್ಸೆಂಟ್ ಕುಡೀರಿ, ಏನಾಗಲ್ಲ. ಪ್ರೊವೈಡೆಡ್ ಇದು ಯಾವಾಗ ತೊಗೋಬಾರ್ದು ಅಂದರೆ ಬೇಸಿಗೆ ಕಾಲದಲ್ಲಿ ಸ್ವಲ್ಪ ಅವಾಯ್ಡ್ ಮಾಡಬೇಕಂದ್ರೆ ಉಷ್ಣ ಗುಣ ಇರುತ್ತೆ. ಮಳೆಗಾಲ ಚಳಿಗಾಲನಲ್ಲಿ ಬೆಸ್ಟ್ ಟೈಮ್, ಆರಾಮಾಗಿ ತೊಗೋಬೋದು. ಜೊತೆಗೆ ಮನೆಯಲ್ಲಿ ನೀವು ಈರುಳ್ಳಿ ಆ್ಯಸ್ ಎ ಸಲಾದ್ನಲ್ಲಿ ತಿನ್ನಿ ಊಟ ಜೊತೆಗೆ. ಈರುಳ್ಳಿಯನ್ನು ಏನು ಅಂತಂದರೆ ರಜ ಮತ್ತು ತಮಗುಣ ಬಾಡಿನಲ್ಲಿ ಜಾಸ್ತಿ ಮಾಡುತ್ತೆ. ಇದರಿಂದ ಒಂದು ಸೆಕ್ಸ್ ಮಾಡಬೇಕಾದ್ರೆ ಡಿಸೈರ್ ಉತ್ಪತ್ತಿ ಆಗುತ್ತೆ ಮತ್ತು ಒಂದು ಹಾರ್ಡ್ನೆಸ್ ಬರೋಕ್ಕೆ ಹೆಲ್ಪ್ ಮಾಡುತ್ತೆ. ಜೊತೆಗೆ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಯಾವಾಗೋ ರಾನಲ್ಲಿ ಒಂದು ಪೀಸ್ ಅಷ್ಟೇ ಡೈಲಿ ತಿನ್ಬೋದು ಅಥವಾ ಒಂದಿನ ಬಿಟ್ಟು ಒಂದಿನ ತೊಳ್ಬೋದು, ಬಟ್ ಜಾಸ್ತಿ ತಿನ್ನಂಗಿಲ್ಲ ಇದು. ಮತ್ತು ಇದನ್ನು ಒಂದು ಹೀಟ್ ಐಟಮು, ಜಾಸ್ತಿ ತಿನ್ನಂಗಿಲ್ಲ. ಅದರ ಜೊತೆಗೆ ಜೇನುತುಪ್ಪ. ಯಾಕೆ ಜೇನುತುಪ್ಪ ತಿನ್ಬೇಕಂದ್ರೆ ಇದು ಕಫನ ಕಡಿಮೆ ಮಾಡುತ್ತೆ ಬಾಡಿನಲ್ಲಿ. Ayurvedha ಏನು ಹೇಳುತ್ತೆ ಅಂದರೆ ಬಾಡಿನಲ್ಲಿ ಯಾವಾಗ ವಾತ ರೋಗ ಮತ್ತು ಕಫ ರೋಗ ಅಥವಾ ವಾತ ಅಥವಾ ಕಫ ಜಾಸ್ತಿ ಆದ್ರೇ ಸೆಕ್ಸ್ ಪ್ರಾಬ್ಲಮ್ ಬರೋದು. ಸ್ಪೆಷಲಿ ಯಾರು ಡಯಾಬಿಟೀಸ್ ಇರ್ತಾರೆ ಅವ್ರನಲ್ಲಿ ಕಫ ದುಷ್ಟಿ ಆಗಿದ್ದಿರುತ್ತೆ. ಸರ್ ನನಗೆ ಶುಗರ್ ಇದೆ, ನಾನು ಜೇನುತುಪ್ಪ ತಿನ್ಬೋದಾ? ಸರ್ if in case ಆ ಜೇನುತುಪ್ಪ ನ್ಯಾಚುರಲ್ ಆಗಿ ಕಲೆಕ್ಟ್ ಮಾಡಿದಿದೆ, ಅದರಲ್ಲಿ ಯಾವುದೋ ಫಿಲ್ಟರು ಅಥವಾ ಯಾವುದೋ ಕೆಮಿಕಲ್ ಹಾಕ್ಬಿಟ್ಟು ಅಥವಾ ಶುಗರ್ ಸಿರಪ್ ಆ್ಯಡ್ ಮಾಡಿಬಿಟ್ಟು ಯಾವುದೋ ಎಕ್ಸ್ ವೈ ಜೆಡ್ ಕಂಪನಿ ನಾನು ತೊಗೊಳ್ತಾ ಇದ್ದೀನಿ ಅಂದರೆ ನೀವು ತೊಗೋಬೇಡಿ. ಬಟ್ ಯಾರೋ ಹಳ್ಳಿ ಊರದಿಂದ ರೈತ ಅಥವಾ ತಾವೇ ತಮ್ಮ ಭೂಮಿದಿಂದಾನೇ ತೊಗೊಂಡು ಬಂದು ಇದ್ದರೆ ಅದು ಒಳ್ಳೆ ರೀತಿ ಕಲೆಕ್ಷನ್ ಮಾಡಿದಿದ್ರೆ ಆರಾಮಾಗಿ ತಿನ್ಬೋದು. ಶುಗರ್ಗೆ ಇದು ಮೆಡಿಸಿನ್. ಇದರ ಜೊತೆಗೆ ರೆಗ್ಯುಲರ್ ಆಗಿ ಒಂದು ಡೈಟ್ರಿ ಪ್ಲ್ಯಾನ್ ಹೇಳಿದ್ರೆ ಪ್ರೋಟೀನ್ ಚೆನ್ನಾಗಿರ್ಬೇಕಂದ್ರೆ ಸ್ಪ್ರೌಟ್ಸು, ಎಗ್ಗು, ಫಿಶ್ಶು, ಪ್ರಾನ್ಸು, ಯಾರೋ ಮೀಟ್ ತಿಂತಾರೆ ಅಂದರೆ ಮೀಟು, ಇವೆಲ್ಲ ಪ್ರೋಟೀನ್ನ ಜಾಸ್ತಿ ಮಾಡುತ್ತೆ. ವೆಜ್ ಇದ್ದರೆ ಸ್ಪ್ರೌಟ್ಸು, ಪನೀರು, ತುಪ್ಪ, ಓಕೆನಾ, ಇವೆಲ್ಲ ಪ್ರೋಟೀನ್ನ ಇದನ್ನು ತಿನ್ಬೋದು. ಉದ್ದಿನಬೇಳೆ, ಹೆಸರುಬೇಳೆ, ಇವು ಕಾಳು ರೂಪಾಂತರನೂ ತಿನ್ಬೋದು, ಪಲ್ಯ ರೂಪಾಂತರನೂ ತಿನ್ಬೋದು. ಈರುಳ್ಳಿ, ಶುಂಠಿ, ಲವಂಗ, ಏಲಕ್ಕಿ ಇದು ನಾನು ತಾವು ಚೆನ್ನಾಗಿ ತಗೊಳ್ಳಿ. ಡ್ರೈ ಫ್ರೂಟ್ಸ್ನಲ್ಲಿ ಖರ್ಜೂರ, ಅಂಜೂರ, ಬಾದಾಮಿ, ವಾಲ್ನಟ್ಸ್. ಈಗ ಇದರಲ್ಲಿ ಖರ್ಜೂರ ಡೈರೆಕ್ಟ್ ತಿನ್ಬೋದು, ಬಟ್ ಬಾದಾಮಿ, ಅಂಜೂರ, ವಾಲ್ನಟ್ಸ್ ಏನು ಮಾಡಬೇಕು, ರಾತ್ರಿ ಮಲಗಬೇಕಾದ್ರೆ ಒಂದು ಗ್ಲಾಸ್ ನೀರಿನಲ್ಲಿ ಒಂದು ನಾಲ್ಕು ಬಾದಾಮಿ, ಎರಡು ಅಂಜೂರ, ಎರಡು ವಾಲ್ನಟ್ಸ್ ನೆನೆ ಹಾಕಿ ಬೆಳಗ್ಗೆ ಎದ್ದ ತಕ್ಷಣ ವಾಕ್ ಹೋಗೋಕ್ಕಿಂತ ಮುಂಚೆ ತಿನ್ಬಿಟ್ಟು ವಾಕ್ ಹೋಗಿ. ಇದರ ಜೊತೆಗೆ ಸರ್ಟನ್ ಸೀಡ್ಸ್ಗಳಿರುತ್ತೆ. ಏನಂದರೆ ಪಂಪ್ಕಿನ್ ಸೀಡ್ಸ್ ಅಂದರೆ ಕುಂಬಳಕಾಯಿ ಬೀಜ, ಅಥವಾ ಫ್ಲೆಕ್ಸ್ ಸೀಡ್ಸ್ ಅಂದರೆ ಅಗಸೆ ಬೀಜ, ಅಥವಾ ವಾಟರ್ ಮಿಲನ್ ಸೀಡ್ಸ್ ಅಂದರೆ ನಿಮಗೆ ಇದು ಕಲ್ಲಂಗಡಿ ಬೀಜ. ಈ ಮೂರು ನಾನು ಒಂದು ಅರ್ಧ ಅರ್ಧ ಚಮಚ ಜಸ್ಟ್ ನೀವು ವಾಕ್ದಿಂದ ಬಂದಮೇಲೆ ಹಾಗೆ ತಿನ್ಬೋದು. ಇದರಲ್ಲಿ rich omega three fatty acids ಇರುತ್ತೆ, ಮತ್ತು ಇದರಿಂದ ಏನಾಗುತ್ತೆ, ಸೆಕ್ಸುವಲ್ ಕೆಪಾಸಿಟಿ ಚೆನ್ನಾಗಾಗುತ್ತೆ. ಇಷ್ಟೆಲ್ಲ ಫುಡ್ ಏನಿದೆಯಲ್ಲ ನಿಮ್ಮ ಮನೆಯಲ್ಲಿನೇ ಅವೈಲೇಬಲ್ ಇರುತ್ತೆ, ನಿಮಗೆ ಗೊತ್ತಿರಲ್ಲ. ಸೊ ಫ್ರೆಂಡ್ಸ್, ಇದು ತಿನ್ನೋಕೆ ಸ್ಟಾರ್ಟ್ ಮಾಡಿ. ಆಮೇಲೆ ಒಂದು ಇದು ಏನಾಗುತ್ತೆ ಅಂದರೆ ಇಮಿಡಿಯೇಟ್ಲಿ ಆ ಎಂಟು ದಿನ ಹತ್ತು ದಿವಸದಲ್ಲಿ ಗೊತ್ತಾಗಲ್ಲ, ಬಟ್ ಬರ್ತಾ ಬರ್ತಾ ಒಂದು ಎರಡು ತಿಂಗಳು ಮೂರು ತಿಂಗಳು ನೀವು ಒಂದು ಫಿಸಿಕಲಿ ಫಿಟ್ ಇದ್ದೀರಾ, ಈ ಫುಡ್ ತೊಗೊಳ್ತಾ ಇದ್ದರೆ ninety percent of the time ನಿಮ್ಗೆ ಯಾವ ಡಾಕ್ಟರ್ ಹತ್ರ ಹೋಗೋದು ಅವಶ್ಯಕತೆ ಇಲ್ಲ. ತನ್ನ ಪಾಡಿಗೆ ತಾನೇ ಅದು ಸ್ಲೋಲಿ ಸ್ಲೋಲಿ ರಿಕವರ್ ಆಗುತ್ತೆ. ಬಟ್ ಇದರಲ್ಲಿ ತುಂಬ ಇಂಪಾರ್ಟೆಂಟ್ ಅಂದರೆ ಸ್ಲೀಪ್.
ನೀವೆಷ್ಟು ಕರೆಕ್ಟಾಗಿ ಮಲಗ್ತಾ ಇದ್ದೀರಾ, ಎಷ್ಟು ನೀವು ಸ್ಟ್ರೆಸ್ನ ಕಡಿಮೆ ಮಾಡ್ಕೊಂಡಿದ್ದೀರಾ, ಎಷ್ಟು ತಮ್ಮ ಫುಡ್ನ ಕರೆಕ್ಟಾಗಿ ಯೋಚನೆ ಮಾಡಿ ತಿಂತಾ ಇದ್ದೀರಾ, ಎಷ್ಟು ತಾವು ಫ್ಯಾಟ್ನ ಕಡಿಮೆ ಮಾಡ್ತಾ ಇದ್ದೀರಾ ಬಾಡಿನಲ್ಲಿ, ಅಷ್ಟು ತಮ್ಮ ಸೆಕ್ಸ್ ಲೈಫ್ ಚೆನ್ನಾಗಾಗುತ್ತೆ. ನಮಸ್ತೆ.